ಇನ್ನು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಮೈಗ್ರೇಷನ್ ಆಯಿತು. ಅದಾದ ಬಳಿಕ ಕಾಂಗ್ರೆಸ್ನಿಂದ ಮಾತ್ರ ಪಕ್ಷಕ್ಕೆ Jagadish Shettar ಅವರು ಮರಳಿ ಬಂದು ಕೂಡ ಆಯಿತು. ಆದರೂ ಕೂಡ Jagadish Shettar ಅವರಿಗೆ ಎಲ್ಲೋ ಒಂದೆಡೆ ಕಂಟಕ ತಪ್ತಾ ಇಲ್ಲ. ಲೋಕಸಭಾ ಚುನಾವಣೆಯ ಟಿಕೆಟ್ ತಪ್ಪಿಸುವಂತಹ ಹುನ್ನಾರ ಏನಾದರೂ ನಡೀತಾ ಇದೆಯಾ? ಬಿ ಎಲ್ ಸಂತೋಷ್ ಮತ್ತಿತರರಿಂದ ಟಿಕೆಟ್ ತಪ್ಪಿಸೋದಕ್ಕೆ ಕುತಂತ್ರ ಏನಾದರೂ ನಡೀತಿದೆಯಾ? ಇದಕ್ಕೆ ಸಂಬಂಧಪಟ್ಟಂತೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಗಂಭೀರವಾಗಿರುವಂತಹ ಒಂದು ಆರೋಪ ಮಾಡಿದೆ. ಮಾಜಿ ಮುಖ್ಯಮಂತ್ರಿ Jagadish Shettar ಬಿಜೆಪಿ ಪಕ್ಷವನ್ನ ಕಟ್ಟಿ ಬೆಳೆಸಿದ್ದಾರೆ. ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಕೈ ತಪ್ಪಿಸಿದ್ರು. ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಶೆಟ್ಟರ್ ಅವರ ಹೆಸರು ಮುಂಚೂಣಿಯಲ್ಲಿ ಬರ್ತಾ ಇದೆ. ಆದರೆ ಈಗಲೂ ಕೂಡ ಅವರಿಗೆ ಟಿಕೆಟ್ ತಪ್ಪಿಸುವಂತಹ ಒಂದು ಹುನ್ನಾರ ನಡೀತಾ ಇದೆ. Jagadish Shettar ಅವರ ಕಡೆಗಣನೆಯಿಂದಾಗಿ ಕಳೆದ ಚುನಾವಣೆಯಲ್ಲಿ ಬಿಜೆಪಿ ತಕ್ಕ ಪಾಠವನ್ನ ಎದುರಿಸಿದೆ. ನಮ್ಮ ಸಮಾಜ ಬಿಜೆಪಿಗೆ ತಕ್ಕ ಪಾಠವನ್ನ ಕಲಿಸಿದೆ. ಈ ಬಾರಿಯೂ ಕೂಡ ಲೋಕಸಭೆ ಚುನಾವಣೆಯಲ್ಲಿ ಒಂದು ವೇಳೆ ಟಿಕೆಟ್ ನೀಡದೇ ಇದ್ರೆ ಮತ್ತೆ ಬಿಜೆಪಿ ಪಕ್ಷಕ್ಕೆ ತಕ್ಕ ಪಾಠವನ್ನ ಕಲಿಸ್ತೀವಿ, ಮತ್ತೆ ಬಿಜೆಪಿಗೆ ನಾವು ತಕ್ಕ ಪಾಠವನ್ನ ಕಲಿಸ್ತೀವಿ ಅಂತ ವೀರಶೈವ ಮಹಾಸಭಾದ ಜಿಲ್ಲಾ ಉಪಾಧ್ಯಕ್ಷ ವೀರಣ್ಣ ಸವಡಿ ಬಿಜೆಪಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಇಲ್ಲಿ ಟಿಕೆಟ್ ಸಿಗಲ್ಲ ಎಂಬ ಕಾರಣಕ್ಕೆ ಪಕ್ಷ ತೊರೆದಂತಹ Jagadish Shettar ಈಗಾಗಲೇ ಗೈರ್ವಾಪಸಿಯಾಗಿದ್ದಾರೆ. ಗೈರ್ವಾಪಸಿಯಾದಂತಹ Jagadish Shettar ಟಿಕೆಟ್ಗಾಗಿ ಇಲ್ಲಿ ಬೇಡಿಕೆ ಇಟ್ಟಿದ್ದು, ಕಣ್ಣಿಟ್ಟಿದ್ದು ಧಾರವಾಡ ಲೋಕಸಭಾ ಕ್ಷೇತ್ರ ಮತ್ತು ಹಾವೇರಿ ಲೋಕಸಭಾ ಕ್ಷೇತ್ರ, ಈ ಎರಡೂ ಕ್ಷೇತ್ರದಲ್ಲಿ ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಈಗ ಒಂದು ಕಡೆ ಹೈಕಮಾಂಡ್ ಬೇಡಿಕೆಯಂತೆ ಅವರು ಬೆಳಗಾವಿ ಅಭ್ಯರ್ಥಿ ಆಗ್ತಾರೆ ಅನ್ನುವ ಮಾತುಗಳು ಕೇಳಿ ಬಂದಿದ್ದು, ಅಧಿಕೃತ ಘೋಷಣೆ ಒಂದೇ ಬಾಕಿ ಇತ್ತು. ಇದರ ನಡುವೆ ಈಗಾಗಲೇ ಅಂದರೆ Jagadish Shettarಗೆ ಟಿಕೆಟ್ ಕೈ ತಪ್ಪುತ್ತೆ ಅನ್ನುವ ಭೀತಿ ಇವತ್ತು ಕಾಡ್ತದೆ. ಈ ಸಂಬಂಧಪಟ್ಟಂಗೆ ಅಖಿಲ ವೀರಶೈವ ಲಿಂಗಾಯತ ಮಹಾಸಭಾ ಇವತ್ತು ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಒಂದು ಬಿಜೆಪಿಗೆ ಒಂದು ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡಿದೆ. ಹೀಗಾಗಿ ವೀರಶೈವ ವೀರಶೈವ ಲಿಂಗಾಯತ ಮಹಾಸಭಾದ ಉಪಾಧ್ಯಕ್ಷರಿದ್ದಾರೆ, ನಾವು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಏನಾಗ್ತಿದೆ Jagadish Shettarಗೆ ಅಂತ?
Jagadish Shettarಗೆ ಒಳತಂತ್ರ ಕುತಂತ್ರ ನಡೆದದ, ತಪ್ಪಿಸ್ಬೇಕಂತೇಳಿದ್ರೆ ಅವರಿಗೆ ನಿಜವಾಗಿ ಹೇಳ್ಬೇಕಾದ್ರೆ ನಮ್ಮ ಮನದಿಂದ ಹಾವೇರಿ ಟಿಕೆಟ್ ಸಿಗಬೇಕಾಗಿತ್ತು, ಅಲ್ಲಿ ಸಿಗಲಿಲ್ಲ. ಅಲ್ಲಿ ಕೂಡ ಈ ಅನೌನ್ಸ್ಮೆಂಟ್ ಲೇಟ್ ಆಗತೈತಿ. ಇದರಿಂದ ಏನಾಕೈತೆ ಅಂತಂದ್ರೆ ಏನು ನಡೆದಂತನ್ನೋದು ನಮಗೆ ಸಂಶಯ ಬರಾಕತ್ತಿದೆ. ಅದಕ್ಕೆ ಅದಕ್ಕೆ ನಾವು ಏನಾರು ಮಾಡಿ ನಮ್ಮ ಸಮಾಜದ ನಾಯಕರದಾರ, ಅವ್ರು ಕೊಡಬೇಕು.
ಕ್ಯಾಮ್ರಾ ನೋಡಿ.
ಅದರಿಂದ ಬಿ ಜೆ ಪಿಗೆ ನಮ್ಮ ಸಮಾಜದಿಂದನ ಅನುಕೂಲ ಆಗ್ಯದ. ಅದು ಅಧಿಕಾರ ಬರಬೇಕಾದ್ರೆ ಲಿಂಗಾಯತರೇ ಕಾರಣ. ಅದಕ್ಕೆ ಅವ್ರು ಲಿಂಗಾಯತರ ಅನ್ಯಾಯ ಮಾಡಬೇಡ್ರಿ, ಅವ್ರಿಗೆ ಕೊಡ್ರಿ ಅನ್ನೋದು ನಮ್ಮದು.
ಈಗ ಟಿಕೆಟ್ ತಪ್ಪಿಸುವ ಹುನ್ನಾರ ಆಗ್ತಿದೆಯಾ ಸರ್?
ಆಗ್ತಿದೆ, ಆಗ್ತಿದೆ.
ಹಾಂ,
ಅಂದಲ್ಲೇ ಲೇಟ್ ಆಗಿದೆ, ಅಂದ ಲೇಟ್ ಆಗಿದೆ. ಯಾಕಂದರೆ ಅವರಿಗೆ ಸಿಗಬೇಕಾಯ್ತು ಹಾವೇರಿ, ನಾ ಏನಂತ ಹಾವೇರಿಗೆ ಸಿಗಬೇಕಾಗಿತ್ತು ಅವ್ರಿಗೆ, ಹಾಂ ಸಿಗಬೇಕಾಗಿತ್ತು.
ಧಾರವಾಡಕ್ಕೆ ಸಿಗ್ಬೇಕು
ನಮ್ಮ ಸಮಾಜ ಇಲ್ಲಿ ಹೆಚ್ಚು ಅದಾರ, ಹಾಂ ಇನ್ನೂ ಬೆಳಗಾವಿ ಅಷ್ಟಿದಿಲ್ಲ. ಇಲ್ಲಿ ಹಾವೇರಿಯಲ್ಲಿ ಸಾಕಷ್ಟು ಜನ ಅದಾರ ನಮ್ಮ ಸಮಾಜದವರು. ಹುಬ್ಬಳ್ಳಿ ಧಾರವಾಡದಲ್ಲಿ ಅದಾರ, ಹುಬ್ಬಳ್ಳಿ ಧಾರವಾಡದಲ್ಲಿ ಕೊಟ್ಬಿಟ್ಟಿದ್ದಾರೆ, ಹಾವೇರಿ ಕೊಟ್ಟಿದ್ದಾರೆ. ಹೀಗಾಗಿ ನಾವು ಏನು ಮಾಡೋಕ್ಕಾಗಲ್ಲ ಅಂತೇಳಿ ಅಲ್ಲ ಅಲ್ಲೆಲ್ಲ ತಪ್ಪಿಸ್ಬೇಡ್ರಿ ಅಂತ ಅಂತೇವೆ.
ಸರ್. ಈಗ ಹುನ್ನಾರ ಮಾಡಕತ್ತಾರ ಅಂತ ಹೇಳಿದ್ರಿ, ಯಾರು ಹುನ್ನಾರ ಮಾಡಕತ್ತವ್ರು ಯಾರು ಸರ್? ಟಿಕೆಟ್ ತಪ್ಪಿಸ್ಲಿಕ್ಕೆ ಹುನ್ನಾರ ಮಾಡಿಸ್ತಾರೆ ಯಾರು?
ಅಲ್ಲ, ನಮಗೆ ದೊರೆತ ಮಾಹಿತಿ ಪ್ರಕಾರ ಬಿ ಎಲ್ ಸಂತೋಷ್ ಅವರು.
ಹಾಂ, ಯಾಕೆ ಸರ್ ಬಿ ಎಲ್ ಸಂತೋಷ್ ಅವರು ಯಾಕೆ?
ಹೌದು.
ಅವ್ರು ಕೇವಲ ಅವರಷ್ಟೇ ಇದಾರೆ, ಅವರಿಂದ ಯಾರಾದರೂ ಇದ್ದಾರಾ ಇಲ್ಲಿ ಅಂತ?
ಇರ್ಬೋದು, ಅವ್ರು ಕೂಡ ಯಾರು ಇರ್ಬೋದು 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 ಅದು ನಮಗೆ ಮಾಹಿತಿ ಇಲ್ಲ, ಬಟ್ ಇರ್ಬೋದು, ಇದ್ದರೆ ಅದು ನಡೀತೈತಿ. ಯಾಕಂತಂದರೆ ಹಿಂದೂ ಕೂಡ ಅವರಿಂದನೇ ಹಿಂದೂ ಇವರಿಗೆ ಬಿ ವಿಧಾನಸಭೆ ಸೀಟ್ ತಪ್ಪಿಸ್ತಾರೆ ಅವರು. ಶೆಟ್ಟರ್ ಶೆಟ್ಟರ್ ಹೇಳ್ಯಾರ ನ್ಯೂಸ್ನಲ್ಲಿ ತಪ್ಪು ಕೇಳ್ಬಿಡ್ತಾರೆ, ಅದನ್ನ ಹೇಳಿದಾರೆ ಅವರು. ಈಗ ಕೂಡ ಅವರೇ ತತ್ವ ಕುತಂತ್ರ ಮಾಡತ್ತಾರೆ ಅಷ್ಟೇ.
ಜಗದೀಶ್ ಶೆಟ್ಟರ್ಗೆ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ನೀಡಿ, ಒಂದು ವೇಳೆ ಟಿಕೆಟ್ ನೀಡದೇ ಇದ್ದರೆ ಈ ಹಿಂದ್ಗಡೆ ಅಂತಂದರೆ ಬಿ ಜೆ ಪಿಯ ಹಿಂದಿದ್ದು ವೀರಶೈವ ಲಿಂಗಾಯತ ಮಹಾಸಭಾ, ಅಂದರೆ ಲಿಂಗಾಯತರಿಂದಲೇ ಇವತ್ತು ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದೆ. ಇದನ್ನು ಮರೆತು ಇಲ್ಲಿ ಅಂದರೆ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೈ ತಪ್ಪಿಸಿದ್ದೇ ಆದರೆ ಮುಂಬರುವ ಅಂದರೆ ಈಗ ಸದ್ಯ ಏನು ಚುನಾವಣೆ ನಡೆಯುತ್ತೆ, ಆ ಚುನಾವಣೆಯಲ್ಲಿ ಮತಗಳ ಮುಖಾಂತರ ನಾವು ಬಿಸಿ ಮುಟ್ಟಿಸ್ತೇವೆ ಅನ್ನೋದು ವೀರಶೈವ ಲಿಂಗಾಯತ ಮಹಾಸಭಾದ ಉಪಾಧ್ಯಕ್ಷರಾದಂತಹ ಸವಡಿಯವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರ್ಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.